ಹಲೋ ಹಲೋ ಹಲೋ, ಬೇಸ್ ಬೇಸ್ ಭಾಳ ಶಾರ್ಪ್.
ಎಲ್ಲರೂ ಶಾಂತತೆಯನ್ನ ಕಾಪಾಡಬೇಕು. ಈಗ ದೇವಿ ಸ್ತುತಿ ಪ್ರಾರಂಭವಾಗ್ತದ.
ಎಲ್ಲರಿಗೂ ಶುಭ ಸಾಯಂಕಾಲ. ಅಣ್ಣ ಮೈಕ್ ಬೇಕ್ರಿ ಇನ್ನಷ್ಟು. ಎಲ್ಲರಿಗೂ ಶುಭ ಸಾಯಂಕಾಲ. ಬೆಳಗಾವಿಯ ಪ್ರತಿಷ್ಠಿತ ನಾಡಹಬ್ಬ ವೇದಿಕೆಯ ಮೇಲೆ ನಮ್ಮೆಲ್ಲರನ್ನ ಆಮಂತ್ರಿಸಿದ್ದಕ್ಕಾಗಿ ನಾಡಹಬ್ಬ ವೇದಿಕೆಯ ಸರ್ವರಿಗೂ ಕೂಡ ನನ್ನ ಅನಂತ ಅನಂತ ವಂದನೆಗಳನ್ನು, ಧನ್ಯವಾದಗಳನ್ನು ಮೊದಲಿಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಮೂಲ ಗುರುವಾಗಿರ್ತಕ್ಕಂತಹ ವಿಘ್ನೇಶ್ವರನಲ್ಲಿ ಯಾವುದೇ ಅಡೆತಡೆಗಳು ಬರಲಾರ್ದಂತೆ ನಮ್ಮನ್ನು ಕಾಪಾಡುವಂತ ಕೇಳ್ಕೊತೀನಿ. ಇನ್ನು ಗುರು ಸ್ವರೂಪಿ ನಮ್ಮ ಕಾರಂಜಿ ಮಠದ ಶ್ರೀಗಳು ಇಲ್ಲೇ ಇದ್ದಾರೆ. ಪೂಜಾರಿ, ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ತಮ್ಮ ಆಶೀರ್ವಾದ ಇರಲಿ, ಯಶಸ್ವಿಯಾಗಲಿ ಅಂತ ಆಶೀರ್ವಾದ ಮಾಡ್ರಿ. ಅದೇ ರೀತಿಯೊಳಗ ಇಲ್ಲಿ ಇರುವಂತಹ ಜೋರಾಪುರ್ ಸರ್ ಆಗಲಿ, ನಮ್ಮ ರಾಜಶೇಖರ್ ಸರ್ ಆಗಲಿ, ಎಲ್ಲರ ಹೆಸರು ತಗೊಂಡ್ರೆ ಬಹುಶಃ 11 ಗಂಟೆಗೆ ಮತ್ತೆ ಊಟ ಮಾಡಿ ಹೋಗೋದಾಗ್ತೈತಿ. ಸೊ ಎಲ್ಲರನ್ನೂ ಮನಸ್ಸಿನೊಳಗೆ ನೆನೆಸ್ಕೊಂಡು ಇವತ್ತಿನ ಕಾರ್ಯಕ್ರಮ ಇದ್ದದ್ದೇ ನಾಡ ದೇವತೆ ಭುವನೇಶ್ವರಿಯನ್ನ ಕುರಿತಾಗಿ. ಆದ್ದರಿಂದ ಆ ಅಂಬಾತಾಯಿಯನ್ನ, ಜಗದಂಬಾ ತಾಯಿಯನ್ನ ನೆನೆಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೇವೆ. ಅಂಬೆ ಅಂಬಿಕೆ ಜಗದಂಬಿಕೆ, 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 ಅಂಬೆ ಅಂಬಿಕೆ ಜಗದಂಬಿಕೆ.
ಯೋಗೇಂದ್ರ ಸಂಸೇವಿತೆ ವೇದೇನ ತಂತ್ರೇಣ ಸಂಘೋಷಿತೆ ವಿಪಂಚಾಮೃದಂಗೇನ ಆನಂದಿತೆ. ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ. ಧರ್ಮಾಂಬಿಕೆ ದೇವಿ ಬಾಲಾಂಬಿಕೆ, ಪವಿತ್ರಾತ್ಮಿಕೆ ಬ್ರಹ್ಮನಾದಾತ್ಮಿಕೆ, ಮಂದಾರ ವೃಂದೇನ ಸಂಪೂಜಿತೆ ಸದಾ ನೌಮಿ ತೇ ಪಾದಪದ್ಮಂ ಶಿವೆ. ಧರ್ಮಾಂಬಿಕೆ ದೇವಿ ಬಾಲಾಂಬಿಕೆ, ಪವಿತ್ರಾತ್ಮಿಕೆ ನಾದನಾದಾತ್ಮಿಕೆ, ಮಂದಾರ ವೃಂದೇನ ಸಂಪೂಜಿತೆ ಸದಾ ನೌಮಿ ತೇ ಪಾದಪದ್ಮಂ ಶಿವೆ. ಅಂಬೆ ಅಂಬಿಕೆ ಜಗದಂಬಿಕೆ, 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 ಅಂಬೆ ಅಂಬಿಕೆ ಜಗದಂಬಿಕೆ. ಶೈಲೇಂದ್ರ ರಾಜೇಂದ್ರ ಸಂಪೋಷಿತೆ, ಅಗಸ್ತ್ಯಾದ್ರಿ ಯೋಗೇಂದ್ರ ಸಂಸೇವಿತೆ, ವೇದೇನ ತಂತ್ರೇಣ ಸಂಘೋಷಿತೆ ವಿಪಂಚಾಮೃದಂಗೇನ ಆನಂದಿತೆ. ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ, ಅಂಬೆ ಅಂಬಿಕೆ ಜಗದಂಬಿಕೆ. ಧರ್ಮಾಂಬಿಕೆ ದೇವಿ ಬಾಲಾಂಬಿಕೆ, ಪವಿತ್ರಾತ್ಮಿಕೆ ಬ್ರಹ್ಮನಾದಾತ್ಮಿಕೆ, ಮಂದಾರ ವೃಂದೇನ ಸಂಪೂಜಿತೆ ಸದಾ ನೌಮಿ ತೇ ಪಾದಪದ್ಮಂ ಶಿವೆ. ಜಗದಂಬಿಕೆ, ಅಂಬೆ ಅಂಬಿಕೆ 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 ಜಗದಂಬಿಕೆ.
ದೇವಿ ಅಂಬಾ.